ಮಕ್ಕಳು ಇಂಜಿನಿಯರ್ ಆಗ್ತಾರ, ಆದರೆ ದೇವರ ಮಕ್ಕಳು ದೇವರಾಗಿ ಹುಟ್ಟೋದು ಬಹಳ ಕಠಿಣ. ಅಂತ ದೇವ ಸಂಭೂತರಾಗಿರ್ತಕ್ಕಂಥ ಜ್ಞಾನೋಬ ಮಹಾರಾಜರು ಪುಣ್ಯಾತ್ಮರೇ, ಅವ್ರು ನೋಡಿದಾಗ ಗೊತ್ತಾಗ್ತದ. ಇನ್ನ ಅಲ್ಲಿರ್ತಾನೆ ಇಲ್ಲಿರ್ದವ್ರು ದಂಡವತ್ ನಮಸ್ಕಾರ ಹಾಕ್ತಕ್ಕಂಥ ಪ್ರವೃತ್ತಿ ಇದು ಬಹಳ ಜನರಿಗೆ ಬರೋದಲ್ಲ ಪುಣ್ಯಾತ್ಮರೇ. ನಲವತ್ತು ಹಳ್ಳಿಗಳು ತಮ್ಮ ಆಧೀನದಲ್ಲಿ ಸೇವೆಯನ್ನು ಸಲ್ಲಿಸಕ್ಕಿದ್ರು ಕೂಡ ವಿನಯಶೀಲರಾಗಿ ಕೆಲಸ ಮಾಡ್ತಕ್ಕಂಥವ್ರು ಜ್ಞಾನೋಬ ಮಹಾರಾಜರಿಗೆ ಕೂಡ ಅತ್ಯಂತ ಶರಣಾರ್ಥಿಯನ್ನ ಭಕ್ತಿಯಿಂದ ನಮಿಸಿ, ಬಹುತೇಕ ಎರಡು ವರ್ಷಗಳ ಕನಸನ್ನು ಕಂಡಾರ್ ನಮ್ಮ ಶೇವಾಳೆ ಗುರುಗಳು. ಬಹುತೇಕ ತಮಗೆಲ್ಲ ಗೊತ್ತಿರ್ಬೇಕು, ಗೋಳು ಗುಮ್ಮಟವನ್ನು ಕಟ್ಟಬೇಕಾದ್ರೆ ಮೊದಲು ಇಂಜಿನಿಯರ್ಗೆ ಕರೆಸಿ ಈ ಗುಮ್ಮಟ ಕಟ್ಟಬೇಕಂತ ಹೇಳಿದಾಗ ಎರಡು ವರ್ಷ ಸಮಯ ಬೇಡಿದ್ರತ್ತವ್ರು. ಎರಡು ವರ್ಷ ಸಮಯ ಬೇಡಿದಾಗ ಇನ್ನೇನು ಕೆಲವೇ ಕೆಲವು ತಿಂಗಳದಾಗ ಮುಗಿತೈತೆ ಅನ್ನೋದ್ರಾಗ ಇಷ್ಟು ವರ್ಷ ಹಂಗೆ ಹಿಡ್ಕೊಂಡು ಕೂತೈತ ಕರೆದು ಬೈದು ಬಿಟ್ರತ್. ಮೊದಲು ತಲೆಯೊಳಗೆ ಎಲ್ಲ ಫೌಂಡೇಶನ್ ಮೂಡಿತತ್ತ, ಮ್ಯಾಲ ಗೋಪುರಟ ಉಳ್ದಿತ್ತ, ಬೈದು ಬಿಟ್ರತ್ತ. ಅವಾಗ ಪ್ಲಾನ್ ಹಾರಿ ಹೋಯ್ತತ, ಏನನ್ನೋ ಒಂದು ಸೋರ್ತೈತೆ ಅದು. ಇನ್ನೊಂದು ತಿಂಗಳು ಗಪ್ ಕೂತಿದೆ ಅಂದ್ರೆ ಎಲ್ಲ ಮಜಬೂತ್ ಆಗ್ತೈತೆ ಅಂತ ಹೇಳಿದ್ರತ್ತ. ಹಂಗ ನಮ್ಮ ಸೇವಾಳೆ ಗುರುಗಳು ಪುಣ್ಯಾತ್ಮರೇ ಭಾಳ ಅವರ ವೃತ್ತಿಯಲ್ಲಿ ಶಿಕ್ಷಕರಾಗಿದ್ರು ಕೂಡ ಬಹುತೇಕ ಇವತ್ತಿನ ದಿನಮಾನದಲ್ಲಿ ಗುರುವಿನ ಮೇಲೆ ಅಪಾರವಾಗಿರ್ತಕ್ಕಂಥ ಪ್ರೀತಿ ಉಳ್ತಕ್ಕಂಥ ಯಾರಾದರೂ ಶಿಷ್ಯವರ್ಗಿದ್ರೆ ಅದು ನಮ್ಮ ಶೇವಾಳೆ ಗುರುಗಳು ಪುಣ್ಯಾತ್ಮರ. ಶೇವಾಳೆ ಗುರುಗಳು ಅವರಲ್ಲಿ ಎಂಥ ವಿನಯ ಐತಿ ಅಂತ ಕೇಳಿದ್ರ, ಬಹುತೇಕ ಈ ಕಾರ್ಯಕ್ರಮ ಮಾಡಿ ಯಾರ ಮುಂದೆ ಇದನ್ನ ತೇರಿ ಎಳ್ಕೊಂಡು ಹೊಂಟಾರು ಗೊತ್ತಾಗ್ತದೆ ಇದ್ರದ್ದು ಪರಿಸ್ಥಿತಿ ಏನು ಅನ್ನೋದು. ನಾವೆಲ್ಲ ಬಂದು ಈಗ ಹೋಗ್ಬಿಡ್ತೀವಿ, ಆದ್ರೆ ಇದನ್ನು ನಿಯೋಜನೆ ಮಾಡಿ ಆಯೋಜನೆ ಮಾಡಿ ಯಾರ್ಯಾರು ಏನೇನು ಹೇಳ್ತಾರ ಅದಕ್ಕೆಲ್ಲ ತಲೆ ಕೊಟ್ಟು ತಲೆಬಾಗಿ ಕಾರ್ಯಕ್ರಮ ಮತ್ತೆ ಅವ್ರು ಹೇಗದಾರ ಅಂತ ಕೇಳಿದ್ರೆ ಬಹುತೇಕ ಪುಣ್ಯಾತ್ಮರೇ ಎರಡೂ ಕೈಗಳ ಸದಾಕಾಲ ಮುಗಿದದಾವ. ಬ್ಯಾಗ್ ಯಾಕೆ ಹಿಡ್ಕೊಂಡು ಕುಂತೀರಿ ಸರ್ ಅಂತ ಕೇಳಿದಾಗ ಖಾಲಿ ಐತಣ್ಣ ನನ್ನ ಕೈಯಾಗ ಐತ್ರಿ ಅಂತ ಹೇಳಿದ್ರು ಅವ್ರು. ಇದು ಪುಣ್ಯಾತ್ಮರೇ, ನಾವ್ ಇವತ್ತಿನ ದಿನಮಾನದಲ್ಲಿ ಅಪ್ಪಗ ಅಪ್ಪ ನಾಲ್ಕು ಒಪ್ಪತ್ತಿನ ಕೂಲಿ ಬೇಡ ಮಕ್ಕಳು ಬಂದಾರ. ಆದ್ರೆ ಯಾವಾಗ ಕೃಷ್ಣ ಮಹಾರಾಜರ ಐವತ್ತು ವರ್ಷಗಳ ದಿನ ಇವತ್ತು ಅಂತ ಗುರುದೇವರನ್ನು ಅತ್ಯಂತ ಹೃದಯದಲ್ಲಿ ಇವತ್ತು ನನಗೆ ಯಾದ್ರೆ ಬಸವಣ್ಣ ಹೇಳ್ತಾನೆ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಅಂತಕ್ಕಂಥ ಮಾತ ಅಂದು ಬಸವಣ್ಣ ಹೇಳಿರ್ಬೇಕಾರೆ ಇವತ್ತು ಸುಭಾಷ್ ಸೇವಾಳೆ ಗುರುಗಳು ಏನ್ ಹೇಳತ್ತಾರ ಅಂತೇಳಿ ಕೃಷ್ಣ ಮಹಾರಾಜ ಸರ್ವವೇ ನೀವೇ ತಿಳ್ಕೊಂಡು ಇಟೋಬಾ ಮಹಾರಾಜನ ಅಷ್ಟು ಹೃದಯದಲ್ಲಿ ಇಟ್ಕೊಂಡಿರ್ತಕ್ಕಂಥ ಒಬ್ಬರು ಪುಣ್ಯಾತ್ಮರೇ, ಅವರಿಗೂ ಕೂಡ ಅನಂತ ನಮಸ್ಕಾರಗಳನ್ನ ಹೇಳಿ, ಬಹುತೇಕ ನಾನು ಮೂರು ಬಾರಿ ಬಂದಾಗ ಕಾರ್ಯಕ್ರಮ ತಯಾರಿಯನ್ನು ನೋಡ್ಲಿಕ್ಕೆ ಬಂದಾಗ ಈ ಮಡವಾಳ ಮತ್ತು ಕುಸ್ನಾಳದ ಜನ ನಿಜವಾಗಿರ್ತಕ್ಕಂಥ ಪುಣ್ಯಾತ್ಮರಿ ಮಣ್ಣಿನೊಳಗೆ ಹುಟ್ಟಿದವರೇ ಪುಣ್ಯವಂತರು. ಇಲ್ಲಿ ಯಾವ ಪರಂಪರೆ ಭೇದ ಗೊತ್ತಿಲ್ಲ, ಯಾವ ಸಾಧು ಅನ್ನೋದು ಗೊತ್ತಿಲ್ಲ. ಒಟ್ಟಿನ ಮೇಲೆ ಮಹಾತ್ಮ ಅಂತಕ್ಕಂಥ ಶಬ್ದ ಬಂದಾಗ ಅವಾಗ ಹಣೆ ಹಚ್ಚಿ ನಮಸ್ಕಾರ ಮಾಡ್ತಕ್ಕಂಥ ಸಂಸ್ಕೃತಿ ಇರ್ತಕ್ಕಂಥ ಗ್ರಾಮಗಳು ಯಾವ್ದಿದ್ರೆ ಅದು ಇಂಗಳಿ, ಮಡವಾಳ, ಕುಸ್ನಾಳ ತಕ್ಕಂಥ ಎದೆ ತುಂಬಿ ಹೇಳ್ತಕ್ಕಂಥ ಪ್ರಸಂಗ ಐತೆ ಪುಣ್ಯಾತ್ಮರೇ. ಬಹಳ ಜನ ಇಲ್ಲಿ ಕಸ ಹೊಡೆಯವ್ರು ಹಿಡ್ಕೊಂಡು, ಅಡಿಗೆ ಮಾಡೋರು ಹಿಡ್ಕೊಂಡು, ಪೆಂಡಾಲ್ ಹಾಕೋರು ಹಿಡ್ಕೊಂಡು ಎಲ್ಲ ಸಾವಿರಾರು ಸಾವಿರಾರು ಜನ ಸೇವೆ ಮಾಡಾಕತ್ತೀರಿ ತಿಳ್ಕೊಂಡು ಇಷ್ಟು ಅದ್ದೂರಿ ಕಾರ್ಯಕ್ರಮ ನಡೆದದ. ಆ ಎಲ್ಲ ಸೇವೆ ಮಾಡತಕ್ಕಂಥ ಪುಣ್ಯಾತ್ಮರೇ, ಇವತ್ತಿಗೆ ಮೂರು ದಿವಸ ಮುಗಿದು ಬಹುತ್ ಗಯ ಥೋಡಿ ರಯಿ. ಇನ್ನು ನಾಲ್ಕು ದಿವಸ ಉಳ್ದಾವ. ನಾಲ್ಕು ದಿವಸ ಒಳಗೆ ಏನೇ ವ್ಯತ್ಯಾಸ ಆದ್ರೂ ಕೂಡ, ಹೆಚ್ಚು ಕಡಿಮೆ ಆದ್ರೂ ಕೂಡ ದಯವಿಟ್ಟು ಅದನ್ನ ಯಾರು ಕೂಡ ಮನಸ್ಸಿನಲ್ಲಿ ಇಟ್ಕೊಳ್ಳಾರ್ದೆ, ಯಾರಿಂದಲೂ ಕೂಡ ನಡೆಯುವ ಮನಸ್ಸೇ ಎಡುವುದು ಸ್ವಾಭಾವಿಕದ. ಯಾಕಂದ್ರೆ ಇಂಥ ಭಕ್ತಿ ಸಾಗರದಲ್ಲಿ ಪಂಢರಪುರದಿಂದ ಪುಣ್ಯಾತ್ಮರೇ ಗುರುಗಳು ಬಂದು ಏಳು ದಿನಗಳ ಪರ್ಯಂತರವಾಗಿ ನಿನ್ನಿನ ದಿವಸ ನನಗ ಜಯಪಾಲ ನಾನು ಹೇಳ್ರಿ ನೀವು ಇಲ್ಲೇ ಇರತ್ತೇಳಿ, ನಿಮ್ಮಲ್ಲಿ ಥಂಡಿ ಭಾಳ ಐತ್ರಿ, ನಾವು ಇರಂಗಿಲ್ಲ ಹೋಗಿ ಅಂತ ಹೇಳಿದ್ವು. ಗುರುಗಳು ಅಲ್ಲಿಂದ ಬಂದು ಬಹುತೇಕ ಪುಣ್ಯಾತ್ಮರೇ ಎಂಟು ದಿನಗಳ ಪರ್ಯಂತರವಾಗಿ ನಿಮ್ಮಲ್ಲಿ ಒಬ್ಬ ಸದ್ಗುರುಗಳು ಬಂದಿರ್ತಾರಂದ್ರೆ ಇದಕ್ಕಿಂತ ಭಾಗ್ಯ ಇನ್ನೇನ್ ದೊಡ್ಡದು ಬೇಕಾಗಿತ್ತು, ನಾವೆಲ್ಲ ಆಲೋಚನೆ ಮಾಡಕ್. ಅಂತ ಗುರುದೇವರಿಗೆ ಮತ್ತೊಮ್ಮೆ ಕೋಟಿ ಕೋಟಿ ನಮಸ್ಕಾರ ಹೇಳ್ರಿ. ನೀವೆಲ್ಲ ಹೋಗಿ ಹೇಳಿರಿ, ನಮಗ್ ಹನ್ನೆರಡು ಗಂಟೆ ಒಳಗೆ ಮುಗಿಸ್ಕೊಡ್ರಿ, ಹನ್ನೆರಡು ಗಂಟೆ ಒಳಗೆ ಮುಗಿಸ್ಕೊಡ್ರತ್ತ. ಗುರುಗಳು ಹೇಳಿದ್ರತ್ತ, ನಂದು ಅರ್ಧ ಗಂಟೆ ಹೆಚ್ಚಾದ್ರೂ ಕೂಡ ನಮ್ಮ ಮಂದಿ ಕುಣಸೋ ಜವಾಬ್ದಾರಿ ನಂದೈತೆ ಅಂತ ಹೇಳಿದೆ. ಯಾಕಂದ್ರೆ ಅಧಿಕಾರ ಐತೆ ಅವ್ರು. ಅದಕ್ಕೆ ಪುಣ್ಯಾತ್ಮರೇ ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ಆಯೋಜನೆ ಮಾಡಿರಿ. ನಾನೇನು ಇಲ್ಲಿ ಪ್ರವಚನ ಹೇಳಕ್ ಹೋಗುದಿಲ್ಲ, ಯಾಕಂದ್ರೆ ಆ ಪ್ರವಚನ ಭಕ್ತಿ, ಜ್ಞಾನ, ವೈರಾಗ್ಯ, ಮನಸ್ಸು ಶುಚಿಗೊಳಿಸ್ತಕ್ಕಂಥ ಎಲ್ಲವನ್ನ ನಿತ್ಯ ನೀವು ನೋಡ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ. ಇಷ್ಟೆಲ್ಲ ಕೇಳಿದ ಬಳಿಕ ಮತ್ತೇನ್ ನಾವು ನಿಮ್ಗೆ ಹೇಳೋದದ, ನಾನು ಬಂದದ್ ಎದಕ್ಕೆ ಬಂದೀನಿ ಅಂತ ಕೇಳಿದ್ರ, ನಾ ಐದಾರು ದಿವಸ ನಿಮ್ ಕಾರ್ಯಕ್ರಮದಾಗ ಯಾಕೆ ಇರ್ತಾನಂತ ಕೇಳಿದ್ರ, ಬಹುತೇಕ ಪುಣ್ಯಾತ್ಮರೇ ನಂದು ಬ್ಯಾಟ್ರಿ ಡೌನ್ ಆಗಿತ್ತು. ಈ ಜ್ಞಾನೇಶ್ವರಿ ಪಾರಾಯಣ ಗಾಳಿ ಕಿವಿಗೆ ಬಡಿತಂದ್ರ ಕೃಷ್ಣ ಮಹಾರಾಜರು ತುಳಿದಿರ್ತಕ್ಕಂಥ ಭೂಮ್ಯಾಗ ಬಂದ ಆ ಮಣ್ಣು ನಾನು ಹನಿಗೆ ಹಚ್ಕೊಂಡಿದ್ರೆ ಮತ್ ನನ್ನ ಬ್ಯಾಟ್ರಿ ಚಾರ್ಜ್ ಆಗ್ತದೆ ಅಂತಕ್ಕಂಥ ಆಲೋಚನೆ ಇಟ್ಕೊಂಡು. ಯಾಕಂದ್ರ ಆ ಗುರುಗಳಲ್ಲಿ ಎಂತ ಸಂಸ್ಕಾರ ಐತಿ ಅಂತ ಒಂದು ಮಾತು ಹೇಳ್ತಾನೆ ನಾನು. ನಾನು ಪಂಢರಪುರಕ್ಕೆ ಹೋದಂತ ಸಂದರ್ಭದಾಗ ನಾನು ಕೂಡ ಗೋಕಾಯಿ ದಿಂಡಿ ಒಳಗ ಒಂದ್ ಐದ್ ದಿವ್ಸ ಪಾದಯಾತ್ರೆ ಹೋಗಿನಿ. ಹೋದಂತ ಸಂದರ್ಭದಾಗ ಸಾಕ್ಷಾಂತ ಪುಣ್ಯಾತ್ಮರೇ ಸಾವಿರ ಲಕ್ಷ ಲಕ್ಷ ಜನರ ಶಿಷ್ಯರನ್ನು ಹೊಂದಿರತಕ್ಕಂತ ಆ ವಾಸ್ಕರ್ ಮಹಾರಾಜರ ಪಡದೊಳಗೆ ನಾನು ಹೋದಂತ ಸಂದರ್ಭದೊಳಗ ಅವ್ರ ಅತ್ಯಂತ ಎದ್ದು ನಿಂತು ಗೌರವದಿಂದ ಒಳಗೆ ಕರ್ಕೊಂಡೋಗಿ ಪ್ರಸಾದ ಮಾಡಿಸಿ, ಸ್ವಾಮೀಜಿಯವರ ಇದು ನಮ್ಮ ಕಾಣಿಕೆ ನಿಮಗೆ ದಕ್ಷಿಣ ಅಂತ ಕೊಡ್ತಾರಂದ್ರೆ ಇದು ಪುಣ್ಯಾತ್ಮರೇ ಈ ಜಗತ್ತಿನೊಳಗ ಅಧ್ಯಾತ್ಮದ ಸಂಪ್ರದಾಯ. ಆ ಬಹುತೇಕ ಇಲ್ಲಿ ಹೇಳ್ತಾರ ಬಂಧುಗಳು ಏನು ಅಂತ ಕೇಳಿದ್ರ, ಸಾಮೂಹಿಕ ಪಾರಾಯಣದ ಪಿತಾಮಹ ಯಾರಾದ್ರೆ ಅವ್ರು ವಾಸ್ಕರ ಮಹಾರಾಜರ ತಿಳ್ಕೊಂಡು ಜನ ಸಾರ್ತದ ಬಂಧುಗಳೇ. ನಾನು ಯಾಕೆ ಪಂಢರಪುರದ ಒಂದು ವಾರ್ಕರಿ ಸಂಪ್ರದಾಯ ತಲೆ ಬಾಗ್ತಾನಂತ ಕೇಳಿದ್ರ, ಇಲ್ಲಿ ಜಾತಿ ಗೊತ್ತಿಲ್ಲ, ಕುಲ ಗೊತ್ತಿಲ್ಲ, ಗೋತ್ರ ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ. ಒಂದೇ ಒಂದು ಏನು ಅಂತ ಕೇಳಿದ್ರೆ ಭಕ್ತಿಯ ಸಾಗರವನ್ನ ಮುಳುಗಿಸ್ತಕ್ಕಂಥ ತೈಲಿಸ್ತಕ್ಕಂಥ ಕಾರ್ಯ ಇದು ಪುಣ್ಯಾತ್ಮರೇ. ಅದಕ್ಕೆ ಮಹಾತ್ಮರು ಹೇಳ್ತಾರ ಜ್ಞಾನೋಬ ಮಹಾರಾಜರು, ಹರಿಮುಖೆ ಮನ ಹರಿಮುಖೆ ಮನ ಪುಣ್ಯಾಚಗನನೆ ಕೋನ ಕರೆ ತಿಳ್ಕೊಂಡು ಜಗತ್ತಿನೊಳಗ ಪ್ರಪಂಚದಾಗ ಇದ್ದುಕೊಂಡು ಕೂಡ ಪಾರಮಾರ್ಥದ ಮೈಲುಗಲ್ಲನ್ನು ಸಾಧಿಸಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ತೋರಿಸಿಕೊಟ್ಟಿರ್ತಕ್ಕಂಥ ಸಂಪ್ರದಾಯ ಯಾವ್ದಿದ್ರೆ ಅದು ಇಂಚಿಗೇರಿ, ಇನ್ನೊಂದು ವಾರ್ಕರಿ ಅಂತಕ್ಕಂಥದನ್ನು ಕೂಡ ಬಹಳ ಹೆಮ್ಮೆದಿಂದ ಹೇಳ್ಬೇಕಾಗ್ತದ. ಆ ವಾರ್ಕರಿದಿಂದ ಹೊರಗೆ ಬಂದಿರತಕ್ಕಂಥ ಒಂದು ತುಣುಕಿಂಚಿಗೇರಿ ಪರಂಪರೆ. ಆ ಬಹುತೇಕ ಅಂತ ಅದ್ಭುತವಾಗಿರ್ತಕ್ಕಂಥ ಈ ಸಂದೇಶವನ್ನ, ಯಾಕಂದ್ರೆ ಇದಕ್ಕೆ ಗ್ರಂಥರಾಜ ಅಂತ ಕರೆದಾರ.
ಗ್ರಂಥರಾಜ ಅಂತ ಕರೆದಾರ. ಬಹುತೇಕ ನಾವು ಈ ಗ್ರಂಥವನ್ನು ಪಾರಾಯಣ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ನಡೆದದ, ಆ ಗ್ರಂಥವನ್ನು ರಚನೆ ಮಾಡಿ ಇಡಬೇಕಾಗಿತ್ತಂದ್ರೆ ಅವ್ರಿಗೆ ಎಷ್ಟು ಕಷ್ಟಪಟ್ಟಿರ್ಬೇಕು, ನಮಗೆಲ್ಲ ಉದ್ಧಾರ ಆಗಲಿ ಅಂತಕ್ಕಂಥ ಆಲೋಚನೆ. ಯಾಕಂದ್ರ ನಾವೆಲ್ಲ ಬಟ್ಟೆ ತೊಳಿಬೇಕಾದ್ರೆ ಸೋಪ ಏನೇನೋ ಏನೇನೋ ಯೂಸ್ ಮಾಡ್ತೀವಿ. ಶರೀರ ಹೊಲಸಾಯ್ತಂದ್ರೆ ಸಾಧನೆಗಳು ಮಾಡ್ತೀವಿ, ಮನಸ್ಸು ಹೊಲಸಾಯ್ತಕ್ಕಂಥ ನಿನ್ನಿನ ದಿವಸ ನಮ್ಮ ಯೋಗಾನಂದಪ್ಪಗಳು ಮನಸ್ಸಿನ ಬದಲು ಉಪದೇಶ ಮಾಡ್ತಕ್ಕಂಥ ಸಂದರ್ಭದೊಳಗ ನೀವು ಗಮನ ಇಟ್ಟು ಕೇಳ್ಬೇಕು. ಮನಸ್ಸನ್ನ ಶುಚಿಗೊಳಿಸ್ತಕ್ಕಂಥ, ಮನಸ್ಸನ್ನ ತೊಳಿತಕ್ಕಂಥ, ಮನಸ್ಸನ್ನ ಮುದಗೊಳಿಸ್ತಕ್ಕಂಥ, ಮನಸ್ಸನ್ನ ಹದಗೊಳಿಸ್ತಕ್ಕಂಥ ಸಾಧನ ಯಾವುದಿದ್ರೆ ಅದವೇ ಪುಣ್ಯಾತ್ಮರ ಮಾತ್ಮರ ವಚನಗಳು, ಗುರುನಾಥನ ನಾಮಸ್ಮರಣೆ ಅಂತಕ್ಕಂಥದ್ದು ಹೇಳ್ತಾರ. ಅದಕ್ಕ ಅಂತ ಅಪರೂಪವಾಗಿರ್ತಕ್ಕಂಥ, ಅದಕ್ಕೆ ಬರೆದ್ರು ಪುಣ್ಯಾತ್ಮರ ದೇವಾ ಮೀ ತುಜ ಸೋನಾರ ತುಜ ನಾಮಾಚ ವ್ಯವಹಾರ ಅಂತ ಹೇಳಿದ್ರು. ಭಗವಂತ, ನಾನ್ ನಿನ್ ಪತ್ತಾರ, ನಿನ್ನ ನಾಮದ ಹೆಸರಿನ ಮೇಲೆ ನಾನು ವ್ಯಾಪಾರ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಯಾಕಂದ್ರೆ ಜ್ಞಾನೇಶ್ವರ ಮೌಲಿಯವರು ಜೀವನದುದ್ದಕ್ಕೂ ಅವರು ಉಂಡಿರ್ತಕ್ಕಂಥ ಕಷ್ಟ ನಷ್ಟಗಳು ನಮ್ಗೆ ಯಾರಿಗೆ ಬಂದಿಲ್ಲ, ಬಂದಿಲ್ಲ ಪುಣ್ಯಾತ್ಮರೇ. ಕೊಡ ತಗೊಂಡು ನೀರಿಗೆ ಹೋಗ್ಬೇಕಾದ್ರೆ ಕೊಡ ಹೊಡೆದಿರ್ತಕ್ಕಂಥ ಪ್ರಸಂಗ ಗೊತ್ತದ. ಹಿಟ್ಟು ಬೇಡ್ಕೊಂಡು ಜೀವನ ಮಾಡ್ಬೇಕಾದ್ರೆ ಹಿಟ್ಟಿನ ಚೀಲ ಹರಿದಿರ್ತಕ್ಕಂಥದ್ದು, ಆ ಜೋಳಿಗೆನ ಹರಿದಿರ್ತಕ್ಕಂಥ ಸಂದರ್ಭ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದೈತಿ. ಅಂತ ವಿಚಾರ ವಿಶೇಷವಾಗಿರ್ತಕ್ಕಂಥದ್ದು. ಇಲ್ಲಿ ಏನು ಅಂತಕ್ಕಿದ್ರೆ ಪುಣ್ಯಾತ್ಮರೇ, ನಿತ್ತಾಗ ಕುತ್ತಾಗ ಸದಾವಕಾಲ ಜನರಲ್ಲಿ ಎಂಥ ಮುಗ್ಧ ಮನುಷ್ಯ ಅದನ್ನು ಕೂಡ ಅವನಿಗೆ ಭಕ್ತಿ ಮುಟ್ಟಬೇಕಂತಕ್ಕಂಥ ಸಾಧನೆ ಇರುವುದು ಈ ವಾರ್ಕರಿ ಪರಂಪರೆಯಲ್ಲಿ. ಅಂತ ವಿಶೇಷವಾಗಿರ್ತಕ್ಕಂಥ ವಾರ್ಕರಿ ಪರಂಪರೆಗೆ ನಾನು ಯಾಕೆ ತಲೆಬಾಗಿ ಬರ್ತಾನೆ ಅಂತ ಕೇಳಿದ್ರೆ, ಇಲ್ಲಿ ಮತ್ತೊಂದು ಅವಕಾಶ ಎಲ್ಲ ಭಕ್ತಿ ಅನ್ನೋದು ಮಾತ್ರ ಕಲಿಸ್ತದಿಲ್ಲ. ಭಕ್ತಿ ಅನ್ನೋದು ಕಲಿಸ್ತದ. ನೀನ್ ನೂರೆಂಟು ಗ್ರಂಥಗಳು ಓದಿದ್ರೆ ಏನು ಉಪಯೋಗದ, ಕಂಠಪಾಠ ಮಾಡ್ರೆ ಏನು ಉಪಯೋಗದ, ನಿನ್ನಲ್ಲಿ ಒಳಗ ಭಕ್ತಿ ಅಂತಕ್ಕಂಥ ಅಂತರಂಗದೊಳಗ ಶುಚಿ ಇರಲಿಲ್ಲ ಅಂದ್ರ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತರಂಗವನ್ನು ಶುಚಿ ಮಾಡಿಸ್ಲಿಕ್ಕೆ, ಮನಸ್ಸನ್ನು ಶುಚಿ ಮಾಡಿಸ್ಲಿಕ್ಕೆ ಒಂದೇ ಒಂದು ಸಾಧನ ಅದುವೇ ಪುಣ್ಯಾತ್ಮರ ಭಕ್ತಿ ಅಂತಕ್ಕಂಥದ್ದು. ಅದು ಪರಮಾತ್ಮನ ನಾಮಸ್ಮರಣೆ ಅಂತಕ್ಕಂಥದ್ದು. ಅದಕ್ಕೆ ನಮ್ಮೆಲ್ಲ ಪೂರ್ವಜರು ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ನೀವು ಇತಿಹಾಸ ತೆಗೆದ್ ನೋಡ್ರಿ. ಯಾಕಂದ್ರ ರಾಯರ ಬಳಿ ಅಪ್ಪಗಳಿಗೆ ಗೊತ್ತದ, ಬಹಳ ಎಲ್ಲ ತಿಳ್ಕೊಂಡಿರ್ತಕ್ಕಂಥ, ವಿಶೇಷವಾಗಿ ಪಾಂಡುರಂಗನನ್ನ ಥೈ ತಕ್ಕ ಥೈ ತಕ್ಕ ದೇವರನ್ನ ಕುಣಿಸಿರ್ತಕ್ಕಂಥ ಪರಂಪರೆ ಯಾವ್ದಿದ್ರೆ ಅದು ವಾರಕರಿ ಪರಂಪರೆ ಅಂತಕ್ಕಂಥದನ್ನ ಬಹಳ ಹೆಮ್ಮೆದಿಂದ ಹೇಳ್ಬೇಕಾಗ್ತದ. ಅದಕ್ಕೆ ಸಮಯ ಬಹಳ ಆಗ್ಯದ. ನಿಮ್ಮೆಲ್ಲ ಕಾಲುಗಳು ಕೆಳಗೋ ಮ್ಯಾಲ ಮಾಡ್ತಕ್ಕಂಥ ಸಂದರ್ಭ ಐತಿ. ನಮಗೆಲ್ಲ ಮ್ಯಾಲ ಕುಂದ್ರಿಸಿ ನೀವು ತೆಳಗ್ ಕೂತ್ಕೊಂಡು, ಯಾಕಂದ್ರೆ ತಾಯಿ ತೊಟ್ಲ ಕೋಶಿಗೆ ಮಲಗಿಸಿ ಹಗ್ಗ ತಗೊಂಡು ತೆಳಗ ಕೂತಿರ್ತಾರ, ಹಂಗ ತಾಯಿ ಸ್ಥಾನವನ್ನು ತಾವೆಲ್ಲ ಅಲಂಕಾರ ಮಾಡಿರಿ. ನಿಮ್ ಹೆಚ್ಚು ಸಮಯ ನಾನು ತೆಗೆದುಕೊಳ್ಳುವುದಿಲ್ಲ. ಒಟ್ಟಿನ ಮೇಲೆ ನಾನಿಷ್ಟೇ ಕೃಷ್ಣ ಮಹಾರಾಜರಲ್ಲಿ ಆ ವಾಸ್ಕರ್ ಮಹಾರಾಜರ ಸನ್ನಿಧಾನಕ್ಕೆ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಬೇಡ್ಕೊಳ್ತಾ ಇದ್ದೀನಿ. ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಏನಾದರೂ ಅಲ್ಪ ದೋಷಗಳು ತಪ್ಪು ತಡೆಗ ಅದನ್ನೆಲ್ಲ ಬದಿಗೊಟ್ಟಿ ಎಲ್ಲ ನಿನ್ನ ಸಾವಿರ ಸಾವಿರ ಮಕ್ಕಳಿಗೆ ಆಶೀರ್ವಾದ ಮಾಡಿ ಈ ಭಕ್ತಿ ಲೋಕದಲ್ಲಿ ತೇಲಾಡ್ತಕ್ಕಂಥ ಮಾಡೋ ತಿಳ್ಕೊಂಡು ನಿಮ್ಮೆಲ್ಲರ ಪರವಾಗಿ ಆ ಪರಮಾತ್ಮಲ್ಲಿ ಬೇಡಿಕೊಂಡು ನಿರಂತರವಾಗಿರ್ತಕ್ಕಂಥ ಪಾರಾಯಣದಲ್ಲಿ ಪಾಲ್ಗೊಳ್ರಿ. ಇವತ್ತು ನಾಲ್ಕು ಸಾವಿರ ಜ ಸಂಖ್ಯೆ ಹೆಚ್ಚಾಗೈತೆ ಅಂತ ಕೇಳಿದಾಗ ಬಹುತೇಕ ಒಂದ್ ಕಡೆ ಹೇಳ್ತಾರೆ ಪುಣ್ಯಾತ್ಮರೇ, ಎಲ್ಲಿ ಪಾರಾಯಣ ನಡೀತದ, ಎಲ್ಲಿ ಯಜ್ಞ ನಡೀತದ, ಅಗ್ನಿದೊಳಗೆ ತುಪ್ಪ ಹಾಕಿ ಕಟ್ಟಿಗೆ ಹಾಕೋದು ಯಜ್ಞ ಅಲ್ಲ, ಇದು ಜ್ಞಾನ ಯಜ್ಞ ಅಂತ ಹೇಳ್ಯಾರ. ಜ್ಞಾನ ಯಜ್ಞ ಎಲ್ಲಿ ನಡೀತದ ಪುಣ್ಯಾತ್ಮರ? ಸುತ್ತ ಪರಿಸರ ಸಹಿತ ಪವಿತ್ರ ಆಗ್ತಕ್ಕಂಥ ಕೆಲಸ ನಡೀತದ. ಅಂತ ಪವಿತ್ರಮಯವಾಗಿರ್ತಕ್ಕಂಥ ಕಾರ್ಯಕ್ರಮದಾಗ ತಾವೆಲ್ಲ ಪಾಲ್ಗೊಂಡು ಇನ್ನಷ್ಟು ಕೆಲವೇ ಕೆಲವೇ ನಾಲ್ಕೈದು ದಿವಸ ಉಳಿದದ. ನಾಲ್ಕು ದಿವಸ ಪುಣ್ಯಾತ್ಮರ ಆವಿಷ್ಯದಾಗ ದಿವಸ ಒಂದು ಕಡಿಮೆ ಆಗ್ಲಕತ್ತೈತಿ. ಆ ಆವಿಷ್ಯವನ್ನ ಸಾರ್ಥಕತೆ ಮಾಡ್ಕೋಬೇಕಾಗಿತ್ತರ. ಅದಕ್ಕೆ ಬಸವಣ್ಣ ಹೇಳ್ತಾನೆ, ನೆರೆಕೆನ್ನೆಗೆ ತೆರೆಗೆಲ್ಲಕ್ಕೆ ಶರೀರ ಗೂಡ ಹೋಗದ ಮುನ್ನ, ಮೊಳಕೈ ಮೇಲೆ ಕೈಯನ್ನೂರುವ ಮುನ್ನ, ಅನ್ಯರಿಗೆ ಹಂಗಾಗುವ ಮುನ್ನ, ಮೂರ್ತಿ ಮುಟ್ಟುವ ಮುನ್ನ, ಮುಪ್ಪಿಂದಪ್ಪ ಅಳಿಯುವ ಮುನ್ನ ಭಜಿಸುವ ನಮ್ಮ ಕೂಡಲ ಸಂಗಮ ದೇವನ ಅಂತಕ್ಕಂಥ ಮಾತು ಹೇಳ್ಯಾರ. ಅದಕ್ಕೆ ಪುಣ್ಯಾತ್ಮರೇ, ನಾವೆಲ್ಲರೂ ಆ ಸದ್ಗುರುಗಳ ಅನತೆಯಂತೆ, ಆ ಬಹುತೇಕ ಅವ್ರ ವಯಸ್ಸಿನ ಲೆಕ್ಕ ನೋಡಿದಾಗ ಆ ಒಂದಿಟ್ಟು ಕೂಡ ಅಕ್ಷರ ಅಲ್ಲಿ ನಿಲ್ಲುವುದಿಲ್ಲ, ನಿರಗ್ಗಳವಾಗಿ ಓಡುತ್ತಿರ್ತದ. ಇದು ಧ್ಯಾಸ ಎಲ್ಲಿ ಐತಿ ಅಂತ ಕೇಳಿದ್ರೆ ಗಾರ ಪ್ರೀತಿ ಆಕಾಶ ತೆಚೆ ಧ್ಯಾಸ ಐಪಿಲ್ಲ ಅಂತ ಹೇಳಿದಂಗ ಯಾವಾಗಲೂ ಪುಣ್ಯಾತ್ಮರ ಗುರುದೇವನ ಭಗವಂತನ ಮೇಲೆ ನಮ್ಮ ಧ್ಯಾಸ ಇತ್ತಂದ್ರ ನಮ್ಮ ಪ್ರಪಂಚ ಸತ್ಯಂ ಶಿವಂ ಸುಂದರ ಆಗ್ತದಂತಕ್ಕಂಥ ಮಾತನ್ನ ಹೇಳಿ, ನನ್ಗೇನೇನ ಸೇವೆ ಮಾಡ್ಲಿಕ್ಕೆ ಅವಕಾಶ ಸಿಕ್ಕದ ನಾನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದ್ರೆ ಒಂದು ಮಾತು ಈ ಸಂದರ್ಭ ಹೇಳ್ತಾ ಇದ್ದೀನಿ, ನಿಮ್ಮ ಮಳವಾಡದ ಜನ, ಕುಸ್ನಾಳದ ಜನ ಮತ್ತು ಇಂಗ್ಲಿ ಜನ, ನೀವೇನು ದೊಡ್ಡ ಒಂದು ಅನುಕೂಲವನ್ನು ಮಾಡಿಕೊಟ್ರಿ ಈ ಭಾಗದ ಜನರಿಗೆ. ಬಹುತೇಕ ನಮ್ಮ ಸೇವಾಳೆ ಸರ್ಗಳು ಎರಡು ವರ್ಷ ಹಿಂದೆ ಹೇಳ್ತಿದ್ರು ಡೇಟ್, ಇದನ್ನು ಎರಡು ವರ್ಷ ಹಿಂದೆ ಡೇಟ್ ಹೇಳ್ತಿದ್ರು. ಬಹುತೇಕ ಪುಣ್ಯಾತ್ಮರೇ, ನಾವು ನಾವು ಬಹುತೇಕ ನಲವತ್ತೆಂಟು ವರ್ಷ ಆಗ್ಯದ, ಐದು ಸಾವಿರ ಜನ ಪಾರಾಯಣಕ್ಕೆ ಏಕಕಾಲಕ್ಕೆ ಹೊತ್ತದ ದಿನ ತಕ್ಕ ನಾವೆಲ್ಲಿ ನೋಡಿಲ್ಲ. ಅದು ನೋಡ್ತಾ ಇರ್ತಕ್ಕಂಥದ್ದು ಇದೇ ಸ್ಥಾನದಲ್ಲಿ. ಅದು ಪುಣ್ಯಾತ್ಮರ ನಾನಾ ಮಹಾರಾಜರ ಒಂದು ಸಾನ್ನಿಧ್ಯದೊಳಗೆ ಸಿಕ್ಕಿದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ನನಗಿಲ್ಲಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟು ಬಹಳ ದೊಡ್ಡ ಜವಾಬ್ದಾರಿಯನ್ನು ವಹಿಸಿರಿ. ದಿವ್ಯ ಸಾನ್ನಿಧ್ಯ ತಿಳ್ಕೊಂಡು ಆ ಸ್ಥಾನದ ವ್ಯಕ್ತಿ ನಾನಲ್ಲ, ನಾನೆಲ್ಲ ಮಹಾತ್ಮರ ಸೇವಾ ಮಾಡ್ತಕ್ಕಂಥ ವ್ಯಕ್ತಿ, ನಾನೊಬ್ಬ ಸೇವಕನಾಗಿ ಕೆಲಸ ಮಾಡ್ತಕ್ಕಂಥವ್ರು. ಆ ಸೇವೆ ನಮಗೆ ಸದಾಕಾಲ ದೊರೀಲಿ. ಯಾಕಂದ್ರೆ ನಿನ್ನಿನ ದಿವಸ ಅಲ್ಲಿ ಜಯಪಾಲ್ ಸಾವ್ಕಾರ್ ಮನೆಯಾಗಿದ್ದಾಗ ನಮ್ಮ ಎಮ್ ಡಿ ಸರ್ ಮಕ್ಕಳಲ್ಲಿ ಹಾಡ್ತಿದ್ರು. ಹಾಡೋ ಹಾಡನ್ನು ಕೇಳಿದಾಗ ನಾನು ಒಂದು ಹತ್ತು ನಿಮಿಷ ಅವ್ರ ಜೋಡಿ ಕೂಡ್ಲಿನಂತಕ್ಕಂಥ ಅಷ್ಟೊಂದು ಸುಂದರವಾಗಿರ್ತಕ್ಕಂಥ ಕಾರ್ಯವನ್ನ ಆ ಪರಂಪರೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿರಿ ಪುಣ್ಯಾತ್ಮರೇ. ನಿಮ್ಗೆಲ್ಲ ಶುಭ ಆಗಲಿ, ಒಳ್ಳೇದಾಗಲಿ. ಸುಭಾಷ್ ಸೇವಾಳೆ ಮಹಾರಾಜರಿಗೆ ಮತ್ತು ಗುರುದೇವರ ಇನ್ನಷ್ಟು ಶಕ್ತಿಯನ್ನು ಕೊಡ್ಲಿ. ಇಲ್ಲೆಲ್ಲ ನಮ್ಮ ಅಶೋಕ್ ಇರ್ಬೋದು ಪುಣ್ಯಾತ್ಮರ, ಅತ್ತಿನಿಯವ್ರದ್ದು, ಜಯಪಾಲ್ ಅವರು, ಆ ಸಂತೋಷ್, ಭಾಳ ಜನ ತಾವೆಲ್ಲ ಏನ್ ಶ್ರಮ ಪಟ್ಟು ಓಡಾಡ್ತಿದ್ರಿ, ನಿಮ್ಗೆಲ್ಲರಿಗೂ ಕೂಡ ದುಡ್ದಿರ್ತಕ್ಕಂಥ ಫಲ ವ್ಯಯ ಹೋಗುದಿಲ್ಲ. ಯಾಕಂದ್ರ ಈ ಜಗತ್ತಿನಾಗ ನಂಬಿ ಕೆಟ್ಟವರಿಲ್ಲೋ ರಂಗಯ್ಯ ನಿನ್ನ ನಂಬಿ ಕೆಟ್ಟವರಿಲ್ಲೋ ಅಂತ ಹೇಳ್ತಾರ. ಭಗವಂತನ ನಂಬಿ ಏನು ದುಡಿದಿರಿ ನಿಮ್ಗೆಲ್ಲರಿಗೂ ಕೂಡ ಒಳಿತಾಗ್ಲಿ ತಿಳ್ಕೊಂಡು ಆಶಿಸಿ ತಮ್ಗೆಲ್ಲ ಶುಭವನ್ನು ಕೋರಿ, ಬಹುತೇಕ ನಿನ್ನೆ ನಾವು ಮಾಡಿಕೊಂಡಂತ ಪ್ರಾರ್ಥನೆ ಇವತ್ತು ಲಭಿಸೈತೆ ತಿಳ್ಕೊಂಡು ಬಹಳ ಖುಷಿಯಾಗ್ಯದ. ಇನ್ನೊಂದಿಷ್ಟು ನಾಳೆ ನಾಡ್ದ ಒಂದು ಮೂರು ದಿವಸ ದೊಡ್ಡ ದೊಡ್ಡ ಮಹಾತ್ಮರು ಬರ್ತಕ್ಕಂಥ ಸಂದರ್ಭ ಇರೋದ್ರಿಂದ ನಾಡಿನ ಆ ಸಂತರಿಗೆ ಸಮಯ ಸಿಗುದಿಲ್ಲ. ಆದ್ರೂ ಕೃಷ್ಣ ಮಹಾರಾಜರ ಒಂದು ಏನೋ ಶಕ್ತಿ ಗೊತ್ತಿಲ್ಲ, ಅವರೆಲ್ಲ ಬರ್ಲಿಕ್ಕೆ ಒಪ್ಕೊಂಡಾರ. ಕೃಷ್ಣ ಮಹಾರಾಜರ ಶಕ್ತಿ ಹೇಗೈತಿ ಅಂತ ಕೇಳಿದ್ರೆ ಪುಣ್ಯಾತ್ಮರು ಬಹಳ ಹೇಳಲಿಕ್ಕೆ ಹೋಗುದಿಲ್ಲ.
ಇವತ್ತು ಪುಣ್ಯಾತ್ಮರೇ ಒಂದು ತಾಸು ಇನ್ನೊಂದು ತಾಸು ಜನ ಕೂಡ್ರಂದ್ರೆ ಕೂಡ್ಲಿಕ್ಕೆ ಸಾಧ್ಯ ಇಲ್ಲ. ಆರು ತಾಸುಗಟ್ಲೆ ಜನ ಕೂಡ್ತಾರ. ಕೃಷ್ಣ ಮಹಾರಾಜರ ಶಕ್ತಿ, ಭಾಸ್ಕರ ಮಹಾರಾಜರ ಕೃಪಾ ಅಂತಕ್ಕಂಥ ನಾವೆಲ್ಲ ನೆನ್ಪಿಟ್ಕೋಬೇಕು. ಅಂತ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿರಿ. ತಮಗೆಲ್ಲ ಶುಭವನ್ನು ಕೋರಿ ಮತ್ತೊಮ್ಮೆ ಬಹುತೇಕ ನೀವೆಲ್ಲ ಇದು ಮುಗಿದ ತಕ್ಷಣ ಪ್ರಸಾದ ವ್ಯವಸ್ಥೆ ಕೂಡ ನಿಮಗೆ ಸಾಮೂಹಿಕವಾಗಿ ನೀಡತಕ್ಕಂಥ ನಮ್ಮ ಕಾರ್ಯಕರ್ತರು ಹೇಳಿದ್ರು, ನಾಲ್ಕು ಎಕರೆಗಳು ಹತ್ತು ಟೇಬಲ್ ಮಾಡ್ತೀವಿ, ಏಕಕಾಲಕ್ಕೆ ಎಲ್ಲರಿಗೆ ಪ್ರಸಾದ ಮಾಡೋಣ, ಮೊದಲು ನೆತ್ತಿ ಪ್ರಸಾದವನ್ನು ಮಾಡಿಸ್ತಕ್ಕಂಥ ವ್ಯವಸ್ಥೆಗೆ ನಾವೆಲ್ಲರೂ ಮುತುವರ್ಜಿ ವಹಿಸೋಣ ಅಂತಕ್ಕಂಥ ಮಾತು ಹೇಳಿದಾಗ ಬಹಳ ಖುಷಿಯಾಗಿರ್ತಕ್ಕಂಥ ತಮಗೆಲ್ಲ ಮತ್ತೊಮ್ಮೆ ನಮಸ್ಕಾರಗಳನ್ನ ಹೇಳಿ ತಮಗೆ ಶುಭ ಕೋರಿ ನಾನು ಮಾತಾ ಮುಗಿಸ್ತೇನೆ. ಎಲ್ಲರಿಗೂ ಶರಣಾರ್ಥಿ.